ಅರೆ ಕೂಗಾಡಲಿ ಊರೇ ಊರಾಡಲಿ, ಹುಡುಗಿ ನಿನಗೆ ಸಾಟಿಲ್ಲ. ಬಿರುಗಾಳಿ ಕೆಳಗೆ ಬಿರುಗ ಅಳುಕದೆ ಮುಂದೆ ಸಾಗುನಿ. ಹರವಿ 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 ಬಾ. ಅಬಾ ಬಾ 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 ಬಾ, ಎಷ್ಟು ಜನ ಮಂದಿ ಕಲ್ತಾರ್ರಿ. ಮನೆಯ ಮುಂದ್ ಜಾತ್ರೆ ಬಂತು ಅಂದ್ರೆ ಈ ಹುಡುಗಿರ್ ನೋಡಕ್ಕಾಗಲ್ಲ ನೋಡ್ರಿ. ಬಣ್ಣ ಬಣ್ಣದ ಸೀರೆ ಉಟ್ಕೊಂಡು ಟೈಟ್ ಆಗಿರೋ ಜಾಕೆಟ್ಗಳೆಲ್ಲ ಹಾಕೊಂಡು ಅಬಾ ಬಾ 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 ನಾಗರಾಜಂಗ್ ಜಡೆ ಬಿಟ್ಕೊಂಡು ಅದ್ರ ತುಂಬಾ ಮಲ್ಲಿಗೆ ಹೂವ ಮುಡ್ಕೊಂಡು ಅಬಾ ಬಾ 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 ತುಟಿಗಳಿಗೆ ಲಿಪ್ಸ್ಟಿಕ್ ಹಚ್ಕೊಂಡು ಕಣ್ಣಿಗೆ ಕಾಡ್ಗೆ ಹಚ್ಕೊಂಡು ಮುಖ ತುಂಬಾ ಫೇರ್ ಅಂಡ್ ಲವ್ಲಿ ಹಚ್ಕೊಂಡ್ ಬಂದ್ಬಿಡ್ತಾರ್ರಿ. ಘಮ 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 ಅಂತ ಈ ಬೀದಿ ಹಾಕ್ ಬಂದ್ರೆ ನಮ್ಮಂತ ಪ್ರಾಯದ ಹುಡುಗ್ರ ಮನಸ್ಸು ಹಂಗೆ ಬೆಣ್ಣೆ ಕರಗ್ದಂಗೆ ನಮ್ಮ ಮನಸ್ಸು ಹಂಗೆ ಕರಿಗೋಗ್ಬಿಡ್ತು ನೋಡ್ರಿ. ಆದ್ರೆ ಯಾಕೋ ಈ ದೇವಸ್ಥಾನ ಬಜಾರ್ದಾಗ ನಮ್ಮ ಮನೆಯ ಮುಂದ್ ಜಾತ್ರೆ ಹುಡುಗಿರೇ ಕಾಣೋದಿಲ್ಲ. ಮುಂದಿನ ವಾಡ್ಯಾಗ ಹೋಗಿ ನಮ್ಮ ಮನೆಯ ಮುಂದ್ ಜಾತ್ರೆ ಹುಡುಗಿರ್ ಕರ್ಕೊಂಡೇ ಬಂದ್ಬಿಡ್ತೀನಿ. ಬಾಯ್ ಬಾಯ್, ಬರ್ತೇನೆ.